ಹಲೋ ವಿದ್ಯಾರ್ಥಿಗಳು, welcome to our YouTube channel. ಈ ಒಂದು ಪಾಠದಲ್ಲಿ ನಾವು ವಿದ್ಯುತ್ ಶಕ್ತಿ ಪಾಠದ ಪ್ರಶ್ನೋತ್ತರಗಳನ್ನು ಅಧ್ಯಯನ ಮಾಡೋಣ. ಪ್ರಶ್ನೆ 1, ವಿದ್ಯುತ್ ಮಂಡಲದ ಅರ್ಥವೇನು? ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ ಮಾರ್ಗವನ್ನು ವಿದ್ಯುತ್ ಮಂಡಲ ಎಂದು ಕರೆಯುತ್ತೇವೆ, ಅಥವಾ ವಿದ್ಯುತ್ ಆವೇಶಗಳ ಪ್ರವಾಹವನ್ನು ವಿದ್ಯುತ್ ಪ್ರವಾಹ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್, ವಿದ್ಯುತ್ ಪ್ರವಾಹ. ವಿದ್ಯುತ್ ಪ್ರವಾಹದ ಏಕಮಾನ ಆಂಪಿಯರ್. ಒಂದು ಆಂಪಿಯರ್ ವಿದ್ಯುತ್ ಪ್ರವಾಹದ ರಚನೆ ಪ್ರತಿ ಸೆಕೆಂಡಿಗೆ ಒಂದು ಕುಲಂ ಆವೇಶದ ಪ್ರವಾಹವಾಗಿದೆ. I is equal to Q by T. I ಅಂದರೆ ವಿದ್ಯುತ್ ಪ್ರವಾಹ, ಕ್ಯೂ ಅಂದರೆ ವಿದ್ಯುತ್ ಆವೇಶ, ಟಿ ಅಂದರೆ ತೆಗೆದುಕೊಂಡ ಕಾಲ. ಪ್ರಶ್ನೆ 3, ಒಂದು ಕುಲಂ ಆವೇಶವನ್ನು ರೂಪಿಸಿದ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಲೆಕ್ಕ ಮಾಡಿರಿ. ಒಂದು ಎಲೆಕ್ಟ್ರಾನ್ ಅಂದರೆ 1.6 ಇಂಟು 10ರ ಘಾತ -19 ಕುಲಂನಷ್ಟು ವಿದ್ಯುತ್ ಆವೇಶವನ್ನು ಹೊಂದಿರುತ್ತದೆ. ಎಲೆಕ್ಟ್ರಾನ್ಗಳ ಸಂಖ್ಯೆ is equal to ವಿದ್ಯುತ್ ಆವೇಶ ಡಿವೈಡೆಡ್ ಬೈ ಒಂದು ಎಲೆಕ್ಟ್ರಾನ್ ಆವೇಶ, ಅಂದರೆ 1 ಬೈ 1.6 ಇಂಟು 10ರ ಘಾತ -19, ಅಂದರೆ ಒಂದು ಎಲೆಕ್ಟ್ರಾನ್ಗಳ ಸಂಖ್ಯೆ 6.25 ಇಂಟು 10ರ ಘಾತ 18 ಎಲೆಕ್ಟ್ರಾನ್ಗೆ ಸಮವಾಗಿರುತ್ತದೆ. ಪ್ರಶ್ನೆ 4, ವಾಹಕದ ಮೂಲಕ ವಿಭವಾಂತರವನ್ನು ನಿರ್ವಹಿಸಲು ಸಹಾಯ ಮಾಡುವ ಸಾಧನವನ್ನು ಹೆಸರಿಸಿ. ವಿದ್ಯುತ್ ಕೋಶ. ಎರಡು ಬಿಂದುಗಳ ನಡುವಿನ ವಿಭವಾಂತರ 1 ವೋಲ್ಟ್. ಈ ಹೇಳಿಕೆಯ ತಾತ್ಪರ್ಯ ತಿಳಿಸಿ. ಒಂದು ಕುಲಂ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ 1 ಜೌಲ್ ಕೆಲಸ ನಡೆದರೆ ಆ ಎರಡು ಬಿಂದುಗಳ ನಡುವಿನ ವಿಭವಾಂತರ 1 ವೋಲ್ಟ್ ಆಗಿರುತ್ತದೆ. ಎರಡು ಬಿಂದುಗಳ ನಡುವಿನ ವಿಭವಾಂತರ 1 ವೋಲ್ಟ್ ಆಗಿರುತ್ತದೆ. V is equal to W by Q. 1 volt is equal to 1 joule 1 coulomb. ಪ್ರಶ್ನೆ 6, 6 ವೋಲ್ಟ್ ವಿದ್ಯುತ್ ಕೋಶದ ಮೂಲಕ ಹಾದುಹೋಗುವ ಪ್ರತಿಯೊಂದು ಕುಲಂ ಆವೇಶಗಳಿಗೆ ಎಷ್ಟು ಶಕ್ತಿಯನ್ನು ಒದಗಿಸಲಾಗುತ್ತದೆ? ವಿಭವಾಂತರ V is equal to W by Q. W is equal to V into Q. ಕೆಲಸ is equal to ವಿಭವಾಂತರ ಇಂಟು ಆವೇಶ. 6 ವೋಲ್ಟ್ ಇಂಟು 1 ಕುಲಂ ಅಂದರೆ ನಡೆದ ಕೆಲಸ 1 ಜೌಲ್. ನೆಕ್ಸ್ಟ್, ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು: ವಾಹಕದ ಉದ್ದ, ವಾಹಕದ ಅಡ್ಡಸೆಲೆ ಅಂದರೆ ಅಡ್ಡ ಕೊಯ್ತ, ವಸ್ತುವಿನ ಪ್ರಾಕೃತಿಕ ಗುಣ, ವಾಹಕದ ತಾಪ. ಪ್ರಶ್ನೆ 8, ಒಂದೇ ವಸ್ತುವಿನ ದಪ್ಪವಾದ ತಂತಿ ಅಥವಾ ತೆಳುವಾದ ತಂತಿಯನ್ನು ಒಂದೇ ಮೂಲಕ್ಕೆ ಸಂಪರ್ಕಿಸಿದಾಗ ಯಾವ ತಂತಿಯ ಮೂಲಕ ವಿದ್ಯುತ್ ಸುಲಭವಾಗಿ ಹರಿಯುತ್ತದೆ ಮತ್ತು ಹೇಗೆ? ರೋಧವು ತಂತಿಯ ಅಡ್ಡ ಕೊಯ್ತಕ್ಕೆ ವಿಲೋಮ ಅನುಪಾತದಲ್ಲಿರುತ್ತದೆ. ತಂತಿಯು ದಪ್ಪವಾದಷ್ಟು ರೋಧ ಕಡಿಮೆಯಾಗುತ್ತದೆ, ತಂತಿಯು ತೆಳುವಾದಷ್ಟು ರೋಧ ಹೆಚ್ಚಾಗುತ್ತದೆ. ಆದ್ದರಿಂದ ವಿದ್ಯುತ್ ತೆಳುವಾದ ತಂತಿಯಿಂದ ದಪ್ಪವಾದ ತಂತಿಯ ಮೂಲಕ ಸುಲಭವಾಗಿ ಹರಿಯುತ್ತದೆ. ಪ್ರಶ್ನೆ 9, ವಿದ್ಯುತ್ ಅವಯವದ ರೋಧವು ಸ್ಥಿರವಾಗಿದ್ದು ಅದರ ಎರಡು ತುದಿಗಳ ನಡುವಿನ ವಿಭವಾಂತರವು ಅದರ ಹಿಂದಿನ ಮೌಲ್ಯದ ಅರ್ಧದಷ್ಟು ಕಡಿಮೆಯಾದರೆ ಅದರ ಮೂಲಕ ಹರಿಯುವ ವಿದ್ಯುತ್ನಲ್ಲಿ ಆಗುವ ಬದಲಾವಣೆಯೇನು?
ಇಲ್ಲಿ ಓಮ್ನ ನಿಯಮದ ಪ್ರಕಾರ V is equal to I into R. ರೋಧವು ಸ್ಥಿರವಾಗಿದ್ದರೆ ವಿಭವಾಂತರವು ವಿ ವಾಹಕದಲ್ಲಿ ಹರಿಯುತ್ತದೆ. ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ಈ ಎರಡು ತುದಿಗಳ ನಡುವಿನ ವಿಭವಾಂತರವು ಅರ್ಧದಷ್ಟು ಕಡಿಮೆಯಾದರೆ ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಕೂಡ ಅರ್ಧದಷ್ಟು ಕಡಿಮೆಯಾಗುತ್ತದೆ. ಪ್ರಶ್ನೆ 10. ವಿದ್ಯುತ್ ಟೋಸ್ಟರ್ ಮತ್ತು ವಿದ್ಯುತ್ ಸ್ಥಿರಪೆಟ್ಟಿಗೆಯ ಸುರುಳಿಗಳನ್ನು ಶುದ್ಧ ಲೋಹದ ಬದಲಿಗೆ ಮಿಶ್ರಲೋಹಗಳಿಂದ ತಯಾರಿಸುತ್ತಾರೆ ಏಕೆ? ಮಿಶ್ರಲೋಹಗಳ ರೋಧಶೀಲತೆಯು ಶುದ್ಧ ಲೋಹಕ್ಕಿಂತ ಹೆಚ್ಚಾಗಿರುತ್ತದೆ. ಮಿಶ್ರಲೋಹಗಳು ಹೆಚ್ಚಿನ ತಾಪದಲ್ಲಿ ದಹಿಸುವುದಿಲ್ಲ, ಸುಲಭವಾಗಿ ತುಕ್ಕು ಹಿಡಿಯುವುದಿಲ್ಲ. ಕಬ್ಬಿಣ ಮತ್ತು ಪಾದರಸದಲ್ಲಿ ಉತ್ತಮ ವಾಹಕ ಯಾವುದು? ಯಾವ ವಸ್ತು ಅತ್ಯುತ್ತಮ ಉತ್ತಮ ವಾಹಕವಾಗಿರುತ್ತದೆ? ಕಬ್ಬಿಣ ಉತ್ತಮ ವಿದ್ಯುತ್ನ ವಾಹಕ. ಇಲ್ಲಿ ಉತ್ತರ ನೋಡಿ, ಕಬ್ಬಿಣ ಮತ್ತು ಬೆಳ್ಳಿ. ನೆಕ್ಸ್ಟ್ 12ನೇ ಪ್ರಶ್ನೆ, 2 ವೋಲ್ಟ್ನ 3 ಶುಷ್ಕಕೋಶಗಳು, ರೋಧಕ 5 ಓಮ್, ರೋಧಕ 8 ಓಮ್ ಮತ್ತು ರೋಧಕ 12 ಓಮ್ ಹಾಗೂ ಪ್ಲಗ್ ಕೀ ಇವುಗಳ ಸರಣಿ ಜೋಡಣೆಯಲ್ಲಿರುವಂತೆ ಸಂಯೋಜಿಸಿ ಒಂದು ವಿದ್ಯುತ್ ಮಂಡಲದ ರೇಖಾಚಿತ್ರವನ್ನು ರಚಿಸಿ. ಸರಣಿ ಕ್ರಮದಲ್ಲಿ ಜೋಡಿಸಬೇಕು. 5, 8, 12, 6 ವೋಲ್ಟ್ ಬ್ಯಾಟ್ರಿ ಮತ್ತು ಪ್ಲಗ್ ಕೀ ಇವುಗಳ ಸರಣಿ ಕ್ರಮದ ರೇಖಾಚಿತ್ರ. ಪ್ರಶ್ನೆ 1ರಲ್ಲಿ ಮಂಡಲದ ರೇಖಾಚಿತ್ರವನ್ನು ಮತ್ತೊಮ್ಮೆ ರಚಿಸಿ. ರೋಧಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ಅಳೆಯಲು ಅಮ್ಮೀಟರ್ ಮತ್ತು 12 ಓಮ್ನ ರೋಧಕದ ತುದಿಗಳ ನಡುವಿನ ವಿಭವಾಂತರವನ್ನು ಅಳೆಯಲು ವೋಲ್ಟ್ ಮೀಟರನ್ನು ಜೋಡಿಸಿರಿ. ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ನಲ್ಲಿರುವ ಸೂಚ್ಯಂಕ ಎಷ್ಟಿರಬಹುದು? ಇಲ್ಲಿ ಮೊದಲನೇದಾಗಿ ಸರಣಿ ಕ್ರಮದಲ್ಲಿ ಜೋಡಿಸಿರುವ ರೋಧವನ್ನು ಕಂಡುಹಿಡಿಯಬಹುದು. ಸರಣಿ ಕ್ರಮದಲ್ಲಿ 25 ಓಮ್ ರೋಧ, 6 ವೋಲ್ಟ್ ಬ್ಯಾಟ್ರಿ, ವಿದ್ಯುತ್ ಪ್ರವಾಹ I is equal to V by R 0.24. ಆಮೇಲೆ ವಿಭವಾಂತರ ಕಂಡುಹಿಡಿಯಬೇಕು. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸಮಾಂತರವಾಗಿ ಜೋಡಿಸಿದಾಗ ಸಮಾನ ರೋಧವನ್ನು ನಿರ್ಣಯಿಸಿ. 1 ಓಮ್ ಮತ್ತು 10⁶ ಓಮ್. ಬಿ ಪ್ರಶ್ನೆ, 1 ಓಮ್ ಮತ್ತು 10³ ಓಮ್ ಮತ್ತು 10⁶ ಓಮ್ ಸಮಾಂತರವಾಗಿ ಜೋಡಿಸಿದಾಗ ಒಟ್ಟು ರೋಧವು 1 by R is equal to 1 by R1 plus 1 by R2. ಸಮಾಂತರ ರೋಧದಲ್ಲಿ 1 ಓಮ್ ಉತ್ತರವಾಗಿರ್ತದೆ. ನೆಕ್ಸ್ಟ್ ಸಮಾಂತರದಲ್ಲಿ ಜೋಡಿಸಿದಾಗ ಒಟ್ಟು ರೋಧವು 1 by R1 plus 1 by R2 plus 1 by R3. Next ಲೆಕ್ಕ ನೋಡ್ರಿ, ಒಂದು ವಿದ್ಯುತ್ ದೀಪದಲ್ಲಿ ಪ್ರತಿರೋಧ 100 ಓಮ್, ಒಂದು ಟೋಸ್ಟರ್ನ ರೋಧ 50 ಓಮ್ ಹಾಗೂ ನೀರಿನ ಫಿಲ್ಟರ್ನ ರೋಧವು 500 ಓಮ್ ಇದ್ದು ಇವುಗಳನ್ನು 220 ವೋಲ್ಟ್ ಆಕರಕ್ಕೆ ಸಮಾಂತರವಾಗಿ ಜೋಡಿಸಲಾಗಿದೆ. ಈ ಮೂರು ಉಪಕರಣಗಳನ್ನು ಬಳಸುವಷ್ಟೇ ವಿದ್ಯುತ್ ಪ್ರವಾಹವನ್ನು ಬಳಸುವ ಒಂದು ಇಸ್ತ್ರಿ ಪೆಟ್ಟಿಗೆಯನ್ನು ಅದೇ ಆಕರಕ್ಕೆ ಜೋಡಿಸಲಾಗಿದೆ. ಇಲ್ಲಿ ಇಸ್ತ್ರಿ ಪೆಟ್ಟಿಗೆಯ ರೋಧ ಮತ್ತು ಅದರ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರಮಾಣವೆಷ್ಟು? ವಿದ್ಯುತ್ ರೋಧ ಸಮಾಂತರವಾಗಿ ಜೋಡಿಸಿದಾಗ ರೋಧ 31.25. ವಿಭವಾಂತರ ಕಂಡುಹಿಡಿಯಬೇಕು.
ನೆಕ್ಸ್ಟ್ 16ನೇ ಪ್ರಶ್ನೆ, ವಿದ್ಯುತ್ ಉಪಕರಣಗಳನ್ನು ಶುಷ್ಕ ಕೋಶದೊಂದಿಗೆ ಸರಣಿಯಲ್ಲಿ ಜೋಡಿಸುವುದರ ಬದಲು ಸಮಾಂತರವಾಗಿ ಜೋಡಿಸುವುದರ ಉಪಯೋಗಗಳು, ಅಂದರೆ ಪ್ರಯೋಜನಗಳೇನು? ಸಮಾಂತರ ಜೋಡಣೆಯ ವಿದ್ಯುತ್ ಉಪಕರಣದಲ್ಲಿ ವಿಭವಾಂತರ ವಿಭಜಿಸುವುದಿಲ್ಲ. ಸಮಾಂತರವಾಗಿ ಜೋಡಿಸಿದ ಪ್ರತಿಯೊಂದು ಉಪಕರಣಗಳ ನಡುವೆ ವಿಭವಾಂತರವು ಒದಗಿಸಿ ವಿಭವಾಂತರಕ್ಕೆ ಸಮನಾಗಿರುತ್ತದೆ. ಮಂಡಲದ ಒಟ್ಟು ರೋಧ ಕಡಿಮೆಯಾಗುತ್ತದೆ. ಪ್ರತಿ ಉಪಕರಣವು ವಿಭಿನ್ನ ರೋಧವನ್ನು ಹೊಂದಿರುವಾಗ ಸರಿಯಾಗಿ ಕಾರ್ಯನಿರ್ವಹಿಸಲು ವಿಭಿನ್ನ ವಿದ್ಯುತ್ ಪ್ರವಾಹದ ಅಗತ್ಯವಿರುವಾಗ ಇದು ಸಹಕಾರಿಯಾಗಿರುತ್ತದೆ. 2 ಓಮ್, 3 ಓಮ್ ಮತ್ತು 6 ಓಮ್ ರೋಧಗಳನ್ನು ಹೊಂದಿರುವ ಮೂರು ರೋಧಗಳನ್ನು ಯಾವ ರೀತಿ ಜೋಡಿಸಿದರೆ ಅವುಗಳ ಸಂಯೋಜನೆಯ ಒಟ್ಟು ರೋಧವು 4 ಓಮ್ ಮತ್ತು 1 ಓಮ್ ಆಗಿರುತ್ತದೆ? ಒಟ್ಟು ನಾಲ್ಕು ರೋಧವನ್ನು ಪಡೆಯಲು 3 ಮತ್ತು 6 ರೋಧಗಳನ್ನು ಸಮಾಂತರವಾಗಿ ಜೋಡಿಸಬೇಕು ಹಾಗೂ ಎರಡು ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಬೇಕು. ಸಮಾಂತರವಾಗಿ ಜೋಡಿಸಿದಾಗ 3 ಮತ್ತು 6ಗಳ ಒಟ್ಟು ರೋಧ. ತಾಪನ ಘಟಕಗಳು ಹೊಳೆಯುವಂತೆ ವಿದ್ಯುತ್ ಹೀಟರ್ನ ಸುರುಳಿ ಏಕೆ ಹೊಳೆಯುವುದಿಲ್ಲ? ತಾಪನ ಘಟಕಗಳು ರೋಧಕಗಳಾಗಿವೆ. ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಪ್ರಕಾರ ತಾಪ ಘಟಕವು ಉತ್ಪತ್ತಿ ಮಾಡುವ ಉಷ್ಣವು ಅದರ ರೋಧಕದ ಅನುಪಾತದಲ್ಲಿ ಇರುತ್ತದೆ. H is equal to I square R T. ಒಂದು ಗಂಟೆಯಲ್ಲಿ 50 ವೋಲ್ಟ್ ವಿಭವಾಂತರದ ಮೂಲಕ 96,000 ಕುಲಂ ಆವೇಶಗಳನ್ನು ಸ್ಥಾನಾಂತರಿಸಿದಾಗ ಉತ್ಪತ್ತಿಯಾಗುವ ಉಷ್ಣವನ್ನು ಲೆಕ್ಕಾಚಾರ ಮಾಡಿ. ಎಚ್ ಬೆಲೆಯನ್ನು ಕಂಡುಹಿಡಿಯಬೇಕು. H is equal to I square R T, 4.8 into 10ರ ಘಾತ 6. 20 ಓಮ್ ರೋಧವನ್ನು ಹೊಂದಿರುವ ಒಂದು ಇಸ್ತ್ರಿ ಪೆಟ್ಟಿಗೆಯು 5 ಆಂಪಿಯರ್ ವಿದ್ಯುತ್ ಪ್ರವಾಹವನ್ನು ಉಪಯೋಗಿಸಿಕೊಳ್ಳುತ್ತದೆ. 30 ಸೆಕೆಂಡ್ಗಳಲ್ಲಿ ಅದರಲ್ಲಿ ಉತ್ಪತ್ತಿಯಾದ ಉಷ್ಣವನ್ನು ಕಂಡುಹಿಡಿಯಿರಿ. ಎಚ್ ಬೆಲೆಯನ್ನು ಕಂಡುಹಿಡಬೇಕು. H is equal to 1.5 into 10ರ ಘಾತ 4 joule. Next question, ವಿದ್ಯುತ್ ಪ್ರವಾಹದ ಮೂಲಕ ಶಕ್ತಿಯಿಂದ ವಿತರಿಸಲಾದ ದರವು ಏನು ನಿರ್ಧರಿಸುತ್ತದೆ? ಉಪಕರಣವೊಂದು ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸಿಕೊಂಡು ದರವನ್ನು ವಿದ್ಯುತ್ ಸಾಮರ್ಥ್ಯ ಎನ್ನುವರು. ಒಂದು ವಿದ್ಯುತ್ ಮೋಟಾರ್ 220 ವೋಲ್ಟ್ ವಿದ್ಯುತ್ ಮೂಲದಿಂದ 5 ಆಂಪಿಯರ್ ವಿದ್ಯುತ್ ಪ್ರವಾಹವನ್ನು ತೆಗೆದುಕೊಳ್ಳುತ್ತದೆ. ಮೋಟಾರ್ನ ಸಾಮರ್ಥ್ಯ ಮತ್ತು 2 ಗಂಟೆಗಳಲ್ಲಿ ಮೋಟಾರ್ ಬಳಸಿದ ಶಕ್ತಿಯನ್ನು ನಿರ್ಧರಿಸಿ. P is equal to V into I ಕಂಡುಹಿಡಬೇಕು. ಪಿನ ಬೆಲೆ. ರೋಧ ಆರ್ ಹೊಂದಿರುವ ಒಂದು ತಂತಿಯನ್ನು ಐದು ಸಮಾನ ಭಾಗಗಳಾಗಿ ಕತ್ತರಿಸಲಾಗಿದೆ. ನಂತರ ಈ ಭಾಗಗಳನ್ನು ಸಮಾಂತರವಾಗಿ ಸಂಪರ್ಕಿಸಲಾಗುತ್ತದೆ. ಈ ಸಂಯೋಜನೆಯ ಹೊಂದುವ ಆರ್ ಆದರೆ ಆರ್ ಬೈ ಆರ್ ಡ್ಯಾಶ್ನ ಅನುಪಾತ ಕಂಡುಹಿಡಿಯಿರಿ. ಈ ಲೆಕ್ಕ ಬಿಡಿಸ್ಬೇಕು ನೋಡಿ.
ನೆಕ್ಸ್ಟ್, ಈ ಕೆಳಗಿನ ಯಾವ ಪದಗಳು ಮಂಡಲದಲ್ಲಿ ವಿದ್ಯುತ್ ಸಾಮರ್ಥ್ಯವನ್ನು ಪ್ರತಿನಿಧಿಸುವುದಿಲ್ಲ? Option B. Next, ಒಂದು ವಿದ್ಯುತ್ ಬಲ್ಬನ್ನು 220 ವೋಲ್ಟ್ ಮತ್ತು 100 ವ್ಯಾಟ್ ಎಂದು ನಮೂದಿಸಲಾಗಿದೆ. ಈ ಬಲ್ಬ್ 110 ವೋಲ್ಟ್ನಲ್ಲಿ ಕಾರ್ಯನಿರ್ವಹಿಸಿದಲ್ಲಿ ಅದರಲ್ಲಿ ಬಳಕೆಯಾದ ಸಾಮರ್ಥ್ಯ ಎಷ್ಟು? ಸಾಮರ್ಥ್ಯ 50 ವ್ಯಾಟ್. ಸಮವಾದ ಉದ್ದ ಮತ್ತು ವ್ಯಾಸವುಳ್ಳ ಒಂದೇ ರೀತಿಯ ಎರಡು ವಸ್ತುಗಳನ್ನು ಮೊದಲು ಸರಣಿ ಕ್ರಮದಲ್ಲಿ, ನಂತರ ಸಮಾಂತರ ಕ್ರಮದಲ್ಲಿ ಒಂದೇ ವಿಭವಾಂತರಕ್ಕೆ ಅಡ್ಡಲಾಗಿ ಸಂಪರ್ಕಿಸಲಾಗಿದೆ. ಸರಣಿ ಕ್ರಮದಲ್ಲಿ ಮತ್ತು ಸಮಾಂತರ ಕ್ರಮದಲ್ಲಿ ಉತ್ಪತ್ತಿಯಾದ ಶಾಖದ ಅನುಪಾತ. ಒಂದನೇದು ಡಿ, 2 ಬಿ, 3 ಸಿ, 4 ಸಿ, 4 ಎ. ಎರಡು ತುದಿಗಳ ನಡುವೆ ವಿಭವಾಂತರವನ್ನು ಅಳತೆ ಮಾಡಲು ವೋಲ್ಟ್ ಮೀಟರನ್ನು ಹೇಗೆ ಸಂಪರ್ಕಿಸಬೇಕು? ಎರಡು ತುದಿಗಳ ನಡುವೆ ವಿಭವಾಂತರವನ್ನು ಅಳತೆ ಮಾಡಲು ವೋಲ್ಟ್ ಮೀಟರನ್ನು ಸಮಾಂತರವಾಗಿ ಸಂಪರ್ಕಿಸಬೇಕು. ಒಂದು ತಾಮ್ರದ ತಂತಿಯು 0.5 ಮಿಲಿಮೀಟರ್ ವ್ಯಾಸ ಮತ್ತು 1.6 ಇಂಟು 10⁸ ಮೀಟರ್ ರೋಧಕವನ್ನು ಹೊಂದಿದೆ. ಅದರ ರೋಧ 10 ಓಮ್ನಷ್ಟಾಗಲು ಅದರ ಉದ್ದ ಎಷ್ಟಿರಬೇಕು? ತಂತಿಯ ವ್ಯಾಸವನ್ನು ದ್ವಿಗುಣಗೊಳಿಸಿದರೆ ಅದರ ರೋಧ ಎಷ್ಟು ಬದಲಾಗುತ್ತದೆ? ಇದು ಲೆಕ್ಕ ಬಿಡಿಸ್ಬೇಕು ನೋಡಿ. ಏಳನೇ ಪ್ರಶ್ನೆ, ಒಂದು ರೋಧಕ ನಡುವಿನ ವಿಭವಾಂತರ ವಿ ಮತ್ತು ಅದಕ್ಕನುಗುಣವಾಗಿ ಅದರಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹ ಐಗಳ ವಿವಿಧ ಮೌಲ್ಯಗಳನ್ನು ನೀಡಲಾಗಿದೆ. ವಿ ಮತ್ತು ಐಗಳ ನಡುವೆ ರೇಖಾನಕ್ಷೆಯನ್ನು ರಚಿಸಿ ರೋಧಕದ ರೋಧವನ್ನು ಕಂಡುಹಿಡಿಯಿರಿ. ರೋಧಕ BC by AC ಮಾಡಬೇಕು. BC 2, AC 6.8. R is equal to 6.8 by 2 is equal to 3.4. ಪ್ರಶ್ನೆ 8, 12 ವೋಲ್ಟ್ ಬ್ಯಾಟರಿಯನ್ನು ಒಂದು ರೋಧಕದ ಜೊತೆಗೆ ಸಂಪರ್ಕಿಸಿದಾಗ ಅದರಲ್ಲಿ ವಿದ್ಯುತ್ ಪ್ರವಾಹವನ್ನು 2.5 ಮಿಲಿ ಆಂಪಿಯರ್ ಆಗಿರುತ್ತದೆ. ಆಗ ರೋಧಕದ ರೋಧವನ್ನು ಕಂಡುಹಿಡಿಯಿರಿ. ಓಮ್ನ ನಿಯಮದ ಪ್ರಕಾರ V is equal to I into R. R ಬೆಲೆ R is equal to V by I ಮಾಡಿದಾಗ 4.8 ಅಂತ ಆಗುತ್ತೆ. ಪ್ರಶ್ನೆ 9, 9 ವೋಲ್ಟ್ ಬ್ಯಾಟರಿಯನ್ನು 0.2 ಓಮ್, 0.3 ಓಮ್, 0.4 ಓಮ್, 0.5 ಓಮ್ ಮತ್ತು 12 ಓಮ್ ರೋಧಕಗಳೊಂದಿಗೆ ಸರಣಿ ಕ್ರಮದಲ್ಲಿ ಸಂಪರ್ಕಿಸಲಾಗಿದೆ. 12 ರೋಧದ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹ ಎಷ್ಟು? R is equal to R1 plus R2 plus R3 R4 R5. V is equal to I into R. ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಒಟ್ಟು ರೋಧ 13.4 ಓಮ್ ಆಗಿರುತ್ತದೆ.
ಓಮ್ನ ನಿಯಮದ ಪ್ರಕಾರ I is equal to V by R. 9.9 by 13.4, 0.67. ಪ್ರಶ್ನೆ 10. 176 ಓಮ್ ರೋಧದ ಎಷ್ಟು ರೋಧಕಗಳನ್ನು ಸಮಾಂತರ ಕ್ರಮದಲ್ಲಿ 220 ವೋಲ್ಟ್ ವಿದ್ಯುತ್ ಮೂಲಕ್ಕೆ ಸಂಯೋಜಿಸಿದಾಗ 5 ಆಂಪಿಯರ್ ವಿದ್ಯುತ್ ಪ್ರವಾಹ ಉಂಟಾಗುತ್ತದೆ? ಒಟ್ಟು ರೋಧಕಗಳ ಸಂಖ್ಯೆ ಎಕ್ಸ್ ಆಗಿರಲಿ. ವಿದ್ಯುತ್ ಪ್ರವಾಹ I is equal to 5 ampere, ವಿಭವಾಂತರ ವ್ಯತ್ಯಾಸ 220 ವೋಲ್ಟ್. ಓಮ್ನ ನಿಯಮದ ಪ್ರಕಾರ R is equal to V by I. R ಬೆಲೆ 44 ಓಮ್, ಎಕ್ಸ್ನ ಬೆಲೆ 4. ನೀವು ರೋಧಕದ 6 ಓಮ್ ಮೂರು ರೋಧಕಗಳನ್ನು ಹೇಗೆ ಸಂಯೋಜಿಸುವುದರಿಂದ ಅದರ ಸಂಯೋಜನೆ ರೋಧವು 9 ಮತ್ತು 4 ಆಗಿರುತ್ತದೆ? 9 ಓಮ್ ರೋಧವನ್ನು ಪಡೆಯಲು 6 ಓಮ್ನ ಮೂರು ರೋಧಕಗಳನ್ನು ತೆಗೆದುಕೊಂಡು ಅವುಗಳಲ್ಲಿ ಎರಡು ರೋಧಕಗಳನ್ನು ಸಮಾಂತರವಾಗಿ ಸಂಯೋಜಿಸಬೇಕು ಹಾಗೂ ಮೂರನೇ ರೋಧಕವನ್ನು ಸರಣಿ ಕ್ರಮದಲ್ಲಿ ಜೋಡಿಸಬೇಕು. ಸಮಾಂತರವಾಗಿ ಸಂಯೋಜಿಸಿದಾಗ ಒಟ್ಟು ರೋಧವನ್ನು ಕಂಡುಹಿಡಿಯುತ್ತೇವೆ. 1 by R12 is equal to 1 by R1 plus 1 by R2. 1 by R12 is equal to 1 by 6 plus 1 by 6 plus 1 by 6, 1 by 3. ಇನ್ನು ಎರಡನೇ ಪ್ರಶ್ನೆ, 4 ರೋಧವನ್ನು ಪಡೆಯಲು ಮೂರು ರೋಧಕಗಳನ್ನು ತೆಗೆದುಕೊಂಡು ಅವುಗಳಲ್ಲಿ ಎರಡು ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಬೇಕು ಹಾಗೂ ಮೂರನೇ ರೋಧಕವನ್ನು ಸಮಾಂತರವಾಗಿ ಸಂಯೋಜಿಸಬೇಕು. ಆಗ ದೊರೆಯುವ ಫಲಿತಾಂಶ ಈ ಕೆಳಗಿನಂತಿರುತ್ತದೆ. 220 ವೋಲ್ಟ್ ವಿದ್ಯುತ್ ಸರಬರಾಜು ಮಾರ್ಗದಲ್ಲಿ ಬಳಸಲಾಗುವ ಹಲವಾರು ಎಲೆಕ್ಟ್ರಿಕ್ ಬಲ್ಬ್ಗಳನ್ನು 10 ವ್ಯಾಟ್ ಸಾಮರ್ಥ್ಯವನ್ನು ಹೊಂದಿವೆ. 220 ವೋಲ್ಟ್ ಸರಬರಾಜು ಮಾರ್ಗದಲ್ಲಿ ಗರಿಷ್ಠ ವಿತರಣಾ ವಿದ್ಯುತ್ ಪ್ರವಾಹ 5 ಆಂಪಿಯರ್ ಇದ್ದಾಗ ಅದರ ಎರಡೂ ತುದಿಗಳ ಸಮಾಂತರವಾಗಿ ಎಷ್ಟು ಎಲೆಕ್ಟ್ರಿಕ್ ಬಲ್ಬ್ಗಳನ್ನು ಸಂಯೋಜಿಸಬೇಕು? R is equal to V by P. ಲೆಕ್ಕವನ್ನು ಬಿಡಿಸ್ಬೇಕು ನೋಡ್ರಿ. 12. ಪ್ರಶ್ನೆ 13. ನೆಕ್ಸ್ಟ್ ಪ್ರಶ್ನೆ 14. ಈ ಕೆಳಗಿನ ಪ್ರತಿಯೊಂದು ವಿದ್ಯುತ್ ಮಂಡಲದಲ್ಲಿ ಎರಡು ರೋಧಕದಲ್ಲಿ ವ್ಯಯವಾಗುವ ಶಕ್ತಿಯನ್ನು ಹೋಲಿಕೆ ಮಾಡಿರಿ. 1 ಓಮ್ ಮತ್ತು 2 ಓಮ್ ರೋಧಕಗಳನ್ನು 6 ವೋಲ್ಟ್ ಬ್ಯಾಟರಿಯೊಂದಿಗೆ ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಮತ್ತು 12 ಓಮ್ ಮತ್ತು 2 ಓಮ್ ರೋಧಕಗಳನ್ನು 4 ವೋಲ್ಟ್ ಬ್ಯಾಟರಿಯೊಂದಿಗೆ ಸಮಾಂತರ ಕ್ರಮದಲ್ಲಿ ಜೋಡಿಸಿದಾಗ, 1 ಓಮ್ ಮತ್ತು 2 ಓಮ್ ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಮಂಡಲದಲ್ಲಿ ಅದಕ್ಕೆ ಸಮಾನ ರೋಧವನ್ನು 3ರಷ್ಟಾಗುತ್ತದೆ.
ಪ್ರಶ್ನೆ 14. ಕೆಳಗಿನ ಪ್ರತಿಯೊಂದು ವಿದ್ಯುತ್ ಮಂಡಲದಲ್ಲಿ ಎರಡು ರೋಧಕದಲ್ಲಿ ವ್ಯಯವಾಗುವ ಶಕ್ತಿಯನ್ನು ಹೋಲಿಕೆ ಮಾಡಿರಿ. 1 ಓಮ್ ಮತ್ತು 2 ಓಮ್ ರೋಧಕಗಳನ್ನು 6 ವೋಲ್ಟ್ ಬ್ಯಾಟರಿಯೊಂದಿಗೆ ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಮತ್ತು 12 ಓಮ್ ಮತ್ತು 2 ಓಮ್ ರೋಧಕಗಳನ್ನು 4 ವೋಲ್ಟ್ ಬ್ಯಾಟರಿಯೊಂದಿಗೆ ಸಮಾಂತರ ಕ್ರಮದಲ್ಲಿ ಜೋಡಿಸಿದಾಗ I is equal to V by R 2 ampere ಆಗುತ್ತದೆ. ಸಾಮರ್ಥ್ಯ ಕಂಡುಹಿಡಿಯಬೇಕಾದ್ರೆ P is equal to I square into R 8 watt ಆಗುತ್ತದೆ. ಇನ್ನು I is equal to V by R 2 ampere 8 watt. ಪ್ರಶ್ನೆ 15. ಎರಡು ವಿದ್ಯುತ್ ದೀಪಗಳು 220 ವ್ಯಾಟ್ ವೋಲ್ಟ್ ಮತ್ತು 100 ವ್ಯಾಟ್ ಮತ್ತು 220 ವೋಲ್ಟ್ 60 ವ್ಯಾಟ್ ದರವನ್ನು ಹೊಂದಿದ್ದು, ಇವುಗಳನ್ನು ವಿದ್ಯುತ್ನ ಮೂಲಕ ಸಮಾಂತರವಾಗಿ ಜೋಡಿಸಲಾಗಿದೆ. ಸರಬರಾಜಾಗುತ್ತಿರುವ ವೋಲ್ಟೇಜ್ 220 ವೋಲ್ಟ್ ಆದಾಗ ಆ ತಂತಿಗಳಲ್ಲಿನ ವಿದ್ಯುತ್ ಪ್ರವಾಹವೆಷ್ಟು? ಪ್ರಶ್ನೆ 16. ನೆಕ್ಸ್ಟ್ ನೋಡಿ 17ನೇ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ 18. ವಿದ್ಯುತ್ ದೀಪಗಳ ತಂತುಗಳಲ್ಲಿ ಟಂಗ್ಸ್ಟನ್ ಅನ್ನು ಬಳಸಲಾಗುತ್ತದೆ ಏಕೆ? ಟಂಗ್ಸ್ಟನ್ ರೋಧ ಮತ್ತು ಕರಗುವ ಬಿಂದು ಹೆಚ್ಚಾಗಿರುತ್ತದೆ. ಟಂಗ್ಸ್ಟನ್ ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ದಹಿಸುವುದಿಲ್ಲ. ವಿದ್ಯುತ್ ದೀಪಗಳು ಅತಿ ಹೆಚ್ಚಿನ ತಾಪದಲ್ಲಿ ಹೊಳೆಯುತ್ತವೆ. ಆದ್ದರಿಂದ ವಿದ್ಯುತ್ ದೀಪಗಳ ತಂತುಗಳಲ್ಲಿ ಟಂಗ್ಸ್ಟನ್ ಅನ್ನು ಬಳಸಲಾಗುತ್ತದೆ. ವಿದ್ಯುತ್ ತಾಪನ ಸಾಧನಗಳಾದ ಬ್ರೆಡ್ ಟೋಸ್ಟರ್ ಮತ್ತು ಎಲೆಕ್ಟ್ರಿಷಿಯನ್ ಇಸ್ತ್ರಿಪೆಟ್ಟಿಗೆಯಂತಹ ಶುದ್ಧ ಲೋಹಕ್ಕಿಂತಲೂ ಮಿಶ್ರಲೋಹವನ್ನು ತಯಾರಿಸಲ್ಪಟ್ಟಿರುತ್ತದೆ ಏಕೆ? ಬ್ರೆಡ್ ಟೋಸ್ಟರ್ ಮತ್ತು ವಿದ್ಯುತ್ ಇಸ್ತ್ರಿಪೆಟ್ಟಿಗೆಯಂತಹ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ವಾಹಕಗಳನ್ನು ಮಿಶ್ರಲೋಹದಿಂದ ಮಾಡಿರುತ್ತಾರೆ. ಏಕೆಂದರೆ ಮಿಶ್ರಲೋಹದ ರೋಧಶೀಲತೆಯು ಲೋಹಗಳಿಗಿಂತ ಹೆಚ್ಚಾಗಿರುತ್ತದೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣವನ್ನು ಉಂಟುಮಾಡುತ್ತದೆ. ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ದಹಿಸುವುದಿಲ್ಲ. ಗೃಹ ಬಳಕೆಯ ವಿದ್ಯುತ್ ಮಂಡಲಗಳ ಜೋಡಣೆಯಲ್ಲಿ ಸರಣಿ ಕ್ರಮ ವ್ಯವಸ್ಥೆಯನ್ನು ಬಳಸಲಾಗುವುದಿಲ್ಲ ಏಕೆ? ಸರಣಿ ಕ್ರಮದಲ್ಲಿ ವಿದ್ಯುತ್ ಮಂಡಲದಲ್ಲಿ ವಿಭವಾಂತರವು ವಿಭಜಿಸಲ್ಪಡುತ್ತದೆ. ತಂತಿಯ ರೋಧವು ಅದರ ಅಡ್ಡಸೆಳೆಯ ವಿಸ್ತೀರ್ಣದೊಂದಿಗೆ ಹೇಗೆ ಬದಲಾಯಿಸಲಾಗುತ್ತದೆ? ರೋಧವು ಅದರ ಅಡ್ಡ ಕೊಯ್ತಕ್ಕೆ ವಿಲೋಮ ಅನುಪಾತದಲ್ಲಿರುತ್ತದೆ ಅಂತ ಬರೀಬೇಕು. R is directly proportional to 1 by A. ವಿದ್ಯುತ್ ಪ್ರಸರಣದಲ್ಲಿ ಸಾಮಾನ್ಯವಾಗಿ ತಾಮ್ರ ಮತ್ತು ಅಲ್ಯೂಮಿನಿಯಂ ತಂತಿಗಳನ್ನು ಬಳಸಲಾಗುತ್ತದೆ ಏಕೆ? ತಾಮ್ರ ಮತ್ತು ಅಲ್ಯೂಮಿನಿಯಂಗಳು ಕಡಿಮೆ ರೋಧವನ್ನು ಹೊಂದಿವೆ. ತಾಮ್ರ ಮತ್ತು ಅಲ್ಯೂಮಿನಿಯಂಗಳು ಉತ್ತಮ ವಿದ್ಯುತ್ ವಾಹಕಗಳು. ಇದಿಷ್ಟು ವಿದ್ಯುತ್ ಶಕ್ತಿಯ ಪಾಠದ ಪ್ರಶ್ನೋತ್ತರಗಳು.